ತಾಲೂಕು ವ್ಯಾಪ್ತಿಯ ಅಮ್ಲಮೊಗರು ಗ್ರಾಮದ ಇತಿಹಾಸ ಹಾಗೂ ಪುರಾತನ ಕಾಲದ ಮಸೀದಿಯಲ್ಲಿ ಒಂದಾದ ಸರಿಸುಮಾರು 800 ವರ್ಷಗಳ ಇತಿಹಾಸ ಇರತಕ್ಕಂತಹ ಈ ಒಂದು ಮಸೀದಿಯ ಅಧೀನದಲ್ಲಿ ವಿಶ್ರಮಿಸಿಕೊಳ್ಳುತ್ತಿರುವ ಹಜರತ್ ಸೈಯದ್ ಮೊಹಮ್ಮದ್ ರಿಫಾಯಿ ಅಲ್ ಬುಖಾರಿರವರ 3 ವರ್ಷಕ್ಕೊಮ್ಮೆ ನಡೆಯುವಂತಹ ಉರೂಸ್ ಕಾರ್ಯಕ್ರಮದ ಪ್ರಯುಕ್ತ ಜನವರಿ 4ರಿಂದ ಜನವರಿ 11ನೇ ತನಕ ಈ ಒಂದು ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದ ಜನವರಿ 10ನೇ ತಾರೀಕಿನಂದು ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರು ಹಾಗೂ ಮಂತ್ರಿಗಳು, ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಆಗಮಿಸುವ ಹಿನ್ನೆಲೆ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂತಹ ಗೌರವಾನ್ವಿತ ಜನಾಬ್ ಡಾಕ್ಟರ್ ಯು.ಟಿ. ಖಾದರ್ ಫರೀದ್ ಅವರು ಈ ಒಂದು ಸಭೆಯನ್ನು ಆಯೋಜಿಸಿದ್ದಾರೆ. ಈ ಒಂದು ಜಮಾತಿನ ಒಳಗಡೆ ಸರಿಸುಮಾರು 450 ಮನೆಗಳು ಇರ್ತದೆ. ಒಂದು 10-20 ವರ್ಷಗಳ ಹಿಂದೆ ಬಹಳ ಒಂದು ಕುಗ್ರಾಮವಾದಂತಹ ಈ ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ಮಾಡಲಿಕ್ಕೆ ಕಾರಣಕರ್ತರಾದಂತಹ ದಿವಂಗತ ಯು.ಟಿ. ಫರೀದ್ ಅವರು ಮತ್ತು ನಂತರ ಅವರ ಮಗ ಈಗ ಕರ್ನಾಟಕ ಸಭಾಧ್ಯಕ್ಷರಾದಂತಹ ಜನಾಬ್ ಯು.ಟಿ. ಖಾದರ್ ಫರೀದ್ ಅವರು ಕಾರಣಕರ್ತರಾಗಿರುತ್ತಾರೆ. ಈ ಒಂದು ಮಾದರಿ ಗ್ರಾಮದ ಒಳಗಡೆ ಇರತಕ್ಕಂತಹ ಒಂದು ಮಸೀದಿಯಾಗಿರುತ್ತದೆ ಕುಂಡೂರು ಜುಮಾ ಮಸೀದಿ. ಕುಂಡೂರು ಜಮಾತಿನ ಈ ಒಂದು ಭಾಗದಲ್ಲಿ ಸರ್ವ ಧರ್ಮೀಯರು ಸೇರಿಕೊಂಡು ಈ ಒಂದು ಹಬ್ಬ, ನಮ್ಮ ಒಂದು ಗ್ರಾಮದ ಹಬ್ಬ ತರ ಈ ಒಂದು 8 ದಿವಸದ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. 10ನೇ ತಾರೀಕಿನಂದು ಸರ್ವ ಧರ್ಮೀಯರನ್ನು ಸೇರಿಸಿಕೊಂಡು ಶಾಂತಿ ಮತ್ತು ಸೌಹಾರ್ದತೆ ಈ ಒಂದು ಸಮಯದಲ್ಲಿ ಅತಿ ಅಗತ್ಯ ಇರುವ ಕಾರಣ ಅವತ್ತು ಆ ಒಂದು ಕಾರ್ಯಕ್ರಮವನ್ನು ಈ ಒಂದು ಸ್ವಾಗತ ಸಮಿತಿ ಆಯೋಜಿಸಿದೆ. ಈ ಒಂದು ಕಾರ್ಯಕ್ರಮದ ಈ ಒಂದು ಸಭೆಯ ಸಭಾಧ್ಯಕ್ಷರು ಸನ್ಮಾನ್ಯ ಜನಾಬ್ ಶ್ರೀ ಯು.ಟಿ. ಖಾದರ್ ಸಾಹೇಬರನ್ನು ಜಮಾತಿನ ಪರವಾಗಿ ಮತ್ತು ಈ ಸ್ವಾಗತ ಸಮಿತಿಯ ಪರವಾಗಿ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಜಮಾತಿನ ಅಧ್ಯಕ್ಷರಾದಂತಹ ಜನಾಬ್ ಹಾಜಿ ಅಬೂಬಕರ್ ಸಿದ್ದಿಕ್ ಸ್ವಾಗತ್ ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಅದೇ ರೀತಿ ನಮ್ಮ ಈ ಜಮಾತಿನ ಖತೀಬರಾದಂತಹ ಅಶ್ರಫ್ ಫೈಜಿ ಅರ್ಕಾನ ಇವರನ್ನು ನಾನು ಈ ಜಮಾತಿನ ಪರವಾಗಿ ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ಪಂಚಾಯತಿನ ಅಧ್ಯಕ್ಷರಾದಂತಹ ಮೊಹಮ್ಮದ್ ಇಕ್ಬಾಲ್ SM ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಈ ಜಮಾತಿನ ಉಪಾಧ್ಯಕ್ಷರಾದಂತಹ ಮೊಹಮ್ಮದ್ ಬಾರ್ದರ್ಕ ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಈ ಒಂದು ಪರಿಸರದ ಪಂಚಾಯತ್ ಸದಸ್ಯರಾದಂತಹ ಸುಬೋಧ್ ಶೆಟ್ಟಿ ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಉಳ್ಳಾಲ ತಾಲೂಕು ತಹಸೀಲ್ದಾರರಂತಹ ಪ್ರಶಾಂತ್ ಪಾಟೀಲ್ ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಶ್ರೀ ಗುರುದತ್, ಕಾರ್ಯನಿರ್ವಹಣಾಧಿಕಾರಿ, ತಾಲೂಕ್ ಪಂಚಾಯತ್ ಉಳ್ಳಾಲ ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾಗಿರುತ್ತಾರೆ. ಅವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಟ್ರಾಫಿಕ್ ACP Mangaluru ನಗರ ನಜ್ಮಾ ಫಾರೂಕ್ ಮೇಡಮ್ ಅವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ACP Mangaluru ದಕ್ಷಿಣ ಉಪವಿಭಾಗ ವಿಜಯಕ್ರಾಂತಿ ಮೇಡಮ್ ಅವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ನಿರೂಪಾಕ್ಷ ಸ್ವಾಮಿ, ಸರ್ಕಲ್ ಇನ್ಸ್ಪೆಕ್ಟರ್ ಉಳ್ಳಾಲ ಮತ್ತು ಕೊಣಾಜ ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಬಿ ಹರಿಶ್ಚಂದ್ರ, ಅಗ್ನಿಶಾಮಕ ಠಾಣಾಧಿಕಾರಿ ಮಂಗಳೂರು ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಶೈಲಾ ಕೆ ಕಾರಗಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮಂಗಳೂರು ಗ್ರಾಮಾಂತರ ಮೇಡಮ್ ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಕೃಷ್ಣಾನಂದ, ಟ್ರಾಫಿಕ್ ಪೊಲೀಸ್ ಇನ್ಸ್ಪೆಕ್ಟರ್ ಜಪ್ಪಿನಮೊಗರು ತಮ್ಮನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಶ್ರೀ ದಯಾನಂದ ಬಿ, ಸಹಾಯಕ ಕಾರ್ಯನಿರ್ವಹಣಾ ಇಂಜಿನಿಯರ್ ಮೆಸ್ಕಾಂ ಉಳ್ಳಾಲ ತಮ್ಮನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಜನಾಬ್ ಅಬ್ದುಲ್ ಖಾದರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂಬ್ಲಮೊಗರು ತಮ್ಮನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮಂಜುನಾಥ್ ಆರ್, ಕಚೇರಿ ಅಧೀಕ್ಷಕರು, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಮಂಗಳೂರು ತಮ್ಮನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅನ್ವರ್ ಮುಸ್ತಫಾ ಬಿ, ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಪ್ರಭಾರ ಅಧ್ಯಕ್ಷರು ಅವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. HR Eshwar, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಳ್ಳಾಲ ಮಂಗಳೂರು ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮೊಹಮ್ಮದ್ ರಫೀಕ್, ಆಹಾರ ನಿರೀಕ್ಷಕರು ಉಳ್ಳಾಲ ತಾಲೂಕು ತಮ್ಮನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಡಾಕ್ಟರ್ ಸುಜಯ್ ಭಂಡಾರಿ, ತಾಲೂಕು ಆರೋಗ್ಯಾಧಿಕಾರಿ ಮಂಗಳೂರು ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಕೆ ಪ್ರಮೋದ್ ಕುಮಾರ್, ಕಂದಾಯ ನಿರೀಕ್ಷಕರು ಉಳ್ಳಾಲ ತಮ್ಮನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ರೇಷ್ಮಾ VA Amblamogaru charge ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಕೆ ಹಸನಬ್ಬ, ಅಧ್ಯಕ್ಷರು ಬುಖಾರಿ ಜುಮಾ ಮಸೀದ್ ಮಜಲ್ ತೋಟ ಅವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ನಿತಿನ್ ಎಚ್, ಮೆಸ್ಕಾಂ ಉಳ್ಳಾಲ 2 ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ದಾಸ್ ಪ್ರಕಾಶ್, PWD engineer ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಪ್ರೇಮ ಪ್ರೀತಮ್ PWD engineer ಇವರನ್ನು ಸಹ ನಾನು ಆದರಪೂರ್ವಕ, ಲಾವಣ್ಯ ಪಂಚಾಯತ್ ರಾಜ್ ಇಂಜಿನಿಯರ್ ತಮ್ಮನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸ್ತೇನೆ. ಶೋಭಾ ಎಂ ಮೇಲ್ವಿಚಾರಕರು ಬಂಟ್ವಾಳ CDP ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಾಗರಾಜ್ ಎಸ್ ASI Konaje police ಠಾಣೆ ಇವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರನ್ನು ಮತ್ತು ಜಮಾತಿಗರನ್ನು, ಅದೇ ರೀತಿ ನಮ್ಮ ಹರೇಕಳ ಮಾಜಿ ಅಧ್ಯಕ್ಷರಾದಂಥ ಬದ್ರುದ್ದೀನ್ ಜಕರಿಯಾ ಮಲಾರ್, ಅದೇ ರೀತಿ ಎಲ್ಲ ಸೇರಿರ್ತಕ್ಕಂಥ ಎಲ್ಲರನ್ನು ನಾನು ಒಂದೇ ವಾಕ್ಯದಲ್ಲಿ ಸ್ವಾಗತಿಸ್ತಾ ಎಲ್ಲರಿಗೂ ನಮ್ಮ ಕುಂಡೂರು ಜುಮಾ ಮಸೀದಿಯ ಆಡಳಿತ ಕಮಿಟಿಯ ಪರವಾಗಿ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತೇನೆ.
ಪವಿತ್ರವಾದ ಕುಂಡೂರು ದರ್ಗಾದ ಉರು ಸಮಾರಂಭದ ಪೂರ್ವಭಾವಿ ಆ ಒಂದು ನಮ್ಮ ಪ್ರತಿನಿಧಿ ಮತ್ತು ಅಧಿಕಾರಿಗಳ ಸಭೆಯಲ್ಲಿ ಉಪಸ್ಥಿತರುವಂಥ ಎಲ್ಲ ನಮ್ಮ ಅಧ್ಯಕ್ಷರೇ ಮತ್ತು ಗ್ರಾಮದ ಅಧ್ಯಕ್ಷರೇ, ಮಸೀದಿ ಅಧ್ಯಕ್ಷರೇ, ಗ್ರಾಮದ ಅಧ್ಯಕ್ಷರೇ, ನಮ್ಮ ಒಲೆಮಾಗಲೆ, ಹಿರಿಯ ಕಿರಿಯ ನಾಯಕರೇ, ಎಲ್ಲ ವಿವಿಧ ಇಲಾಖೆ ಅಧಿಕಾರಿ ವರ್ಗದವರೇ, ಒಂದು ಬಹುಶಃ ಜಾಸ್ತಿ ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾಕೆ ನಿಮಗೆಲ್ಲ ಕೂಡ ವಿಚಾರದ್ದು ಗೊತ್ತಿದೆ. ನಮ್ಮ ಕ್ಷೇತ್ರದಲ್ಲಿ ಅದು ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ಇರಲಿ, ಯಾವ ಜಾತಿ ಯಾವುದೇ ವರ್ಗದ ಕಾರ್ಯಕ್ರಮ ಇರಲಿ ಮತ್ತು ದೊಡ್ಡ ಮಟ್ಟದ ಒಂದು ಸರ್ವಜನ ಸೇವೆ ಮಾಡುವ ಸಂದರ್ಭದಲ್ಲಿ ಒಂದು ಅಧಿಕಾರಿಗಳ ಮತ್ತು ಸ್ಥಳೀಯ ಮಟ್ಟದ ಒಂದು ಪೂರ್ವಭಾವಿ ಸಭೆ ನಾವು ಮಾಡ್ತೇವೆ. ಯಾಕೆ ನಾವು ಮಾಡ್ತೇವೆ ಅಂತ ಹೇಳಿದರೆ, ಒಂದು ಇಲ್ಲಿ ಕಾರ್ಯಕ್ರಮ ಆಗುವಾಗ ಅದು ಯಾವ ರೀತಿ ಕಾರ್ಯಕ್ರಮ ನಡೀತದೆ ಅಂದರೆ ನಿಮಗೊಂದು ಅದರ ವಿಚಾರ ತಿಳ್ಕೊಳ್ಬೇಕು. ಎರಡನೇದು, ಇದನ್ನು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಇವರಿಗೆ ಸಲಹೆ ಸೂಚನೆ ಕೊಡಬೇಕು. ಮತ್ತು ಈ ರೀತಿಯಲ್ಲ ಈ ರೀತಿ ಮಾಡಿ ಅಂತ ಹೇಳಿದರೆ ನಾಳೆ ಬಂದು ಹೋಗುವವರಿಗೆ, ಇಲ್ಲಿ ಯಾತ್ರೆ ಬರುವಂಥ ಜನಸಾಮಾನ್ಯ ಕೂಡ ಬಲ ಆರಾಮದಲ್ಲಿ ಹೋಗಿ ಒಂದು ಪ್ರೋಗ್ರಾಮ್ ಬಲ ಚೆನ್ನಾಗಿ ಇವತ್ತು ಆಗ್ತದೆ. ಇಲ್ಲದಿದ್ದರೆ ಏನಾಗ್ತದೆ, ಸಡನ್ನಾಗಿ ಜನ ಬರ್ತಾರೆ, ನಾಳೆ ಅವತ್ತು ನಾವು ಹಾಗೆ ಮಾಡಬೇಕಿತ್ತು ಹೀಗೆ ಮಾಡಬೇಕಿತ್ತು ಅಂತೇಳಿ ಎಲ್ಲ ಸಮಸ್ಯೆ ಆದ ನಂತರ ಅದು ಏನಕ್ಕೂ ಏನು ಕೂಡ ಪ್ರಯೋಜನ ಇಲ್ಲ. ಏನಂತ ಸಮಸ್ಯೆ ಬರುವುದಿದ್ರೆ ಫಸ್ಟೇ ಅದನ್ನು ಅಪೇಕ್ಷೆಕೊಂಡು ಅದಕ್ಕೆ ಸರಿಪಡಿಸಿ ಹೋಗುವಂಥ ವಿಚಾರ ಒಂದು ಅದು. ಎರಡನೇದು ಏನಂದ್ರೆ, ಈ ರೀತಿಯ ಒಂದು ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಕಾರ್ಯಕ್ರಮವನ್ನು ಸಂಘಟನೆ ಜೊತೆ ಮಾಡಿದಾಗ ಅವರಿಗೂ ಕೂಡ ಹೆಚ್ಚಿನ ಆತ್ಮವಿಶ್ವಾಸ, ನಮ್ಮ ಇಲ್ಲಿ ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೂ ಕೂಡ ಸಂಪೂರ್ಣವಾದ ಸಹಕಾರ ಕೊಡ್ತಾರೆ, ಒಂದು ರೀತಿಯ ಸಹಕಾರ ನಮ್ಗೆ ಯಾರನ್ನು ಯಾವ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕಂತ ಮಾಹಿತಿ ಕೂಡ ಅವರಿಗೆ ಸಿಗ್ತದೆ. ಇನ್ನು ಮೂರನೇದು, ಅಧಿಕಾರಿಗಳಿಗೂ ಕೂಡ ಎಲ್ಲ ನೀವು ಬರೀ ಮೇಲಿಂದ ಮಾತ್ರ ನೋಡ್ತಾ ಇರ್ತೀರಿ, ನೀವು ಪ್ರತಿಯೊಂದು ಬೇರೆ ಬೇರೆ ಗ್ರಾಮ ಒಂದು ಪ್ರದೇಶಕ್ಕೆ ಹೋದಾಗ ಮತ್ತು ಬೇರೆ ಬೇರೆ ವರ್ಗದ ಈ ಕಾರ್ಯಕ್ರಮದಲ್ಲಿ ನೀವು ಕೂತ್ಕೊಂಡು ಚರ್ಚೆ ಮಾಡಿದಾಗ ನಿಜವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸ್ಕೃತಿ ಹೇಗಿದೆ ಅಂತೇಳಿ ನಿಮ್ಗೆ ಕೂಡ ಭಾಳ ಚೆನ್ನಾಗಿದ್ದು ಗೊತ್ತಾಗಿಲ್ಲ, ಬೇರೆ ಬೇರೆ ಬರುವಾಗ ಗೊತ್ತಾಗೋದಿಲ್ಲ. ಇದು ನಿಮ್ಗೆ ಕೂಡ ಇದು ಪ್ರಯೋಜನ ಇವತ್ತು ಆಗ್ತದೆ. ಅದಕ್ಕಾಗಿ ಬಹುಶಃ 9:30 ಗಂಟೆಗೆ ಹೇಳಿದ್ದೆ, ಭಾಳ ಜನ ಇತ್ತು, ಲೇಟ್ ಆಯಿತು. ಈಗ SR meeting ಕೂಡ ಇದೆ. ಈಗ ನಾವು ಬೇಗ ಬೇಗ ನಿಮಗೆಲ್ಲ ಗೊತ್ತಿದೆ, ನಾನು ಬಹುತೇಕ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ ಅದು ಯಾವ ಯಾವ ವಿಚಾರ ನಾವು ಎಲ್ಲೆಲ್ಲಿ ಕೆಲಸ ಅದೇ ರೀತಿ ಕೆಲಸ ಮಾಡಿಕೊಂಡು ಹೋಗುವಂಥದ್ದು. ಅದಕ್ಕೆ ನಾನು ನಮ್ಮ ಅಧ್ಯಕ್ಷ ಅಬ್ಬಕರಕ್ಕಿದ್ದಾರೆ, ಗ್ರಾಮ ಪಂಚಾಯತ್ ಇದ್ದಾರೆ, ರಫೀಕ್ ಇಕ್ಬಾಲ್ ರಫೀಕ್ ಕಮಿಟಿ ಎಲ್ಲ ಇದ್ದೀರಿ.
ನಾನು ಹೇಳ್ದಿಷ್ಟೇ, ಎಲ್ಲ ಅಧಿಕಾರಿಗಳ ಒಬ್ಬೊಬ್ಬರದ್ದು ಫೋನ್ ನಂಬರ್ ತಗೊಳ್ಳಿ. ಇಲ್ಲಿ ಬರುವಂಥ ಸಂದರ್ಭದಲ್ಲಿ ಪಬ್ಲಿಕ್ ಕೂಡ ಇವತ್ತು ಜನಸೇವೆಗೆ ತೊಂದರೆ ಇವತ್ತು ಆಗಬಾರ್ದು, ಇಲ್ಲಿ ಕೂಡ ಚೆನ್ನಾಗಿ ಆಗಬೇಕು. ಮತ್ತು ಸರ್ವರ್ ಕೂಡ ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದಂಥಲ್ಲಿ ಹೆಸರನ್ನು ಇವತ್ತು ಪಡ್ಕೊಳ್ಬೇಕು. ಅದಕ್ಕೆ ಬಹುತೇಕ ಇವತ್ತು ನಮ್ಮ ರಸ್ತೆಯ ಸಮಸ್ಯೆ ನಿಮಗೆ ಎಲ್ಲಿಯೂ ಇಲ್ಲ. ಅದು PWD ಇರಲಿ, RDPR ರಸ್ತೆ ಇರಲಿ, ಸೊ ಅದರ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಆ ಟರ್ನಿಂಗಲ್ಲಿ ನಾನು ಹೇಳಿದ್ದೇನೆ ವೈಡನಿಂಗ್ ಮಾಡಲಿಕ್ಕೆ, ನಾನು ಅವರು KS ಮಾತಾಡ್ತಂದು ಹೇಳಿದ್ದಾರೆ. ಅದು ಮಾಡಿದರೆ ಅದನ್ನು ನಾವು ಈಗ ಅನುದಾನ ಬಿಡುಗಡೆ ಮಾಡಿದ್ದೇವೆ. ಅದು ರೋಡ್ ವೈಡನಿಂಗ್ ಆದರೆ ಈಗ ಆಯ್ತು, ಇಲ್ಲ ಮುಂದೆ ವೈಡನಿಂಗ್ ಆಗುವುದಿಲ್ಲ. ಅದಕ್ಕಾಗಿ ವೈಡನಿಂಗ್ ಒತ್ತುಕೊಂಡು ಸ್ವಲ್ಪ ತಡವಾಗಿದೆ. ಮತ್ತು ಇದು ಆದ ನಂತರ ಕೆಲಸ ನಾವು ಪ್ರಾರಂಭ ಮಾಡುವ. ಸೊ ಅದು ನಿಮ್ಮದು PWD ಬೇರೆ ಏನು ಪ್ರಾಬ್ಲಮ್ ಇಲ್ಲ. RDPR problem ಉಂಟಾ? ಅದು ಇಲ್ಲ. ಮೆಸ್ಕಾಮ್ ಆಯಿತು ನೋಡಿ, ನನಗೆ ಇದಾಗದೈತಿ ನೋಡಿಕೊಳ್ಳಿ. ಇನ್ನು ಆ ಟೈಮಲ್ಲಿ ಪವರ್ ಕಟ್ಟಾಗೋದು ಇದು ಮಾಡೋದು ಅಂತೇಳಿ ಅದೇನೇ ಇಲ್ಲಲ್ಲ, ಆ ಅಲ್ಲಿ ಮುಗೀತು. ತಹಶೀಲ್ದಾರ್ ಇದೆ, ಮತ್ತೆ ಯಾವ ಡಿಪಾರ್ಟ್ಮೆಂಟ್ ಇದೆ ಬೇರೆ? ಫೈರ್ ಗೊತ್ತಿದೆ, ನಿಮ್ಮ ಸಮಸ್ಯೆಗೂ ನಮ್ಗೆ ಗೊತ್ತಿದೆ ಅಲ್ಲಿ. ಯಾಕಂದ್ರೆ ಈಗ ವೆಹಿಕಲ್ ಇಲ್ಲ, ಯಾಕಂತ ಹೇಳಿದರೆ ಎಲ್ಲ ಕೂಡ ಇದಾಗಿದೆ. ನಿಮ್ಮ ಪ್ರಾಬ್ಲಮ್ ಕೂಡ ಗೊತ್ತಿದೆ, ಇವರ ಪ್ರಾಬ್ಲಮ್ ನಿಮ್ಗೆ ಗೊತ್ತಿದೆ. ಯಾವ ರೀತಿ ನಿಮ್ಮ ಸಣ್ಣ ವೆಹಿಕಲ್ ತಗೊಂಡು ಅವರಿಗೆ ಬರುವಂಥ ವ್ಯವಸ್ಥೆ ಆಗಬೇಕಂತ ಹೇಳಿ ಅದು ನೀವು ಅಂದೊಂದು ನೋಡಿಕೊಳ್ಳಿ. ಇದಕ್ಕೆ ಬೇರೆ ಪೊಲೀಸ್ ಡಿಪಾರ್ಟ್ಮೆಂಟ್ ತಮ್ಮ ಲಾ ಆ್ಯಂಡ್ ಆರ್ಡರ್ ಎರಡು ಇದೆ, traffic and law and order. ಒಂದು ಮೇಯ್ನ್ ಪಾರ್ಕಿಂಗ್, ಅದು ಎಲ್ಲಿ ಎಲ್ಲಿ ಜಾಗ ಬೇಕಂತ ಅವ್ರು ನೋಡ್ತಾರೆ, ಅವ್ರು ಹೇಳಿದಾಗ ಅದಕ್ಕೆ ಸಹಕಾರ ಕೊಡಿ. ನಿಮ್ಮ ಸಣ್ಣ ಸಣ್ಣ ಮಿಸ್ಟೇಕ್ ಏನಂತ ಹೇಳಿದರೆ, ನಾನೀಗ ಬರುವಾಗ ನೋಡಿದೆ, ನೀವು ಬ್ಯಾನರ್ ಹಾಕಬೇಕು, ಇಡೀ ರೋಡನ್ನು ಕವರ್ ಮಾಡಿ ನೀವು ಬ್ಯಾನರ್ ಹಾಕಿದರೆ ಅಂತ ಅವಸ್ಥೆ ನಿಮ್ಮದು. ನೀವು ಉಪಕಾರ ಮಾಡ್ತೀರಾ, ಉಪಕಾರ ಮಾಡ್ತೀರಾ? ಅಲ್ಲಿಂದ ಬರುವಾಗ ನೀವು ಒಳಗಡೆ ಕಟ್ಟಾಗುವಾಗ ನಿಮಗೆ ಕಟ್ಟಿಂಗ್ ರೋಡೇ ಕಾಣೋದಿಲ್ಲ. ಎಲ್ಲಿ ನೀವು ಕೆಳಗಿಂದ ಹೋಗೋರು ಕೂಡ ನಿಮಗೆ ರೋಡ್ ಕಾಣೋದಿಲ್ಲ, ಮೇಲಿಂದ ಬರೋಗಲು ಕೂಡ. ಸೊ ಅದನ್ನೆಲ್ಲ ಬಿಟ್ಟು ಮೇಕ್ it free. ಇದ್ರಲ್ಲಿ ಸಣ್ಣ ಸಣ್ಣ ವಿಚಾರಗಳು. ಆ ಬ್ಯಾನರ್ಸನ್ನು ಸೈಡಿಗೆ ಹಾಕಿ, ಒಂದು ಕಡೆಗೆ ಸೈಡ್ ಹಾಕಿ ಬಂದು ಹೋಗುವಂಥ ಈ ವ್ಯವಸ್ಥೆಗೆ ಲೈಟಿಂಗ್ಸ್ ಮತ್ತು ಕ್ಲಾರಿಟಿ ಒಂದು ಕರೆಕ್ಟಾಗಿ. ನಾನೀಗ ನೋಡಿದೆ, ನಮಗೆ ಕಟ್ಟಾಗಲಿಕ್ಕೆ ಕಾಣೋದಿಲ್ಲ, ಈಗ ಗೊತ್ತಾಗೋದಿಲ್ಲ. ನಾಡ್ದು ಅಲ್ಲಿಂದಲೂ ವೆಹಿಕಲ್ ಬರೋದು, ಇಲ್ಲಿಂದ ವೆಹಿಕಲ್ ಬರೋದು ಅಂತ ಹೇಳಿದರೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಮತ್ತೆ ಅದು ಆಗಾಗ ಬರ್ತದೆ, ಇದಾಗಬೇಕಂದ್ರೆ ಅದನ್ನೆಲ್ಲ ಸಣ್ಣ ಸಣ್ಣ ವಿಚಾರ ಏನಿದೆಯಾ ಅದು ಸಹ ಒಂದು ಪಾರ್ಕಿಂಗ್ ಇದು ಇದಕ್ಕೆ. ಮತ್ತು law and order, law and order ಬಗ್ಗೆ ಏನು ಸಮಸ್ಯೆ ಉಂಟಾ? ಪೊಲೀಸಲ್ಲಿ ಆಲ್ವೇಸ್ ಯಾವ ರೀತಿ ಸಹಕಾರ ಆ ರೀತಿ ಸಹಕಾರ ಮಾಡಿ. ಮತ್ತು ಇವರದ್ದು ವುಮನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಏನಾದ್ರು ಉಂಟಾ? ಇವರ ಫೇಕ್ ಬೇರೆ ಡಿಪಾರ್ಟ್ಮೆಂಟ್ ಮೈನಾರಿಟಿ ವರ್ಕ್ ಪೆಂಡಿಂಗ್ ಉಂಟಾ? ಈ ರಸ್ತೆಗೆ ನಾವು ಎಷ್ಟು ಗ್ರಾಂಟ್ ಕೊಟ್ಟದ್ದು? ಅದೇ ಡ್ರೈನ್ ಮಾತ್ರ ಮಾಡಿದ್ದ,
ಈಗ ಮಾಡಿದ್ದು, ಸದ್ಯಕ್ಕೆ ಮಾಡಿದ್ದು.
ಇದು ಕೆಲಸಕ್ಕೆ ಹಾಕ್ಲಿಕ್ಕಿದೆಯಾ?
ಬ್ಯಾಲೆನ್ಸ್ ಇದ್ದದ್ದು ಹಾಕ್ಲಿಕ್ಕೆ.
ಸರಿ, ಬೇರೆ ಏನಿದೆ? ಆಯ್ತು, ಈಗ ನಿಮ್ಮ ಏನಾದ್ರು ಸಲಹೆ ಸೂಚನೆ ಇದ್ರೆ ಕೊಡಿ. ಒಂದು ನಮಗೆ ಪೊಲೀಸ್ ಇದು ಲಾ ಆ್ಯಂಡ್ ಆರ್ಡರ್ ಒಂದು, ಮತ್ತು ವಾಲಂಟಿಯರ್ಸ್ ಇದ್ದಾರೆ, ಪ್ಲಸ್ ಪಾರ್ಕಿಂಗ್, ಇದು ಎರಡು ಮೇಯ್ನ್ ಇರುವಂಥದ್ದು. ಬೇರೆ ಬೇರೆ ಅದಕ್ಕೆ ಕೇಳಿದರೆ ಸಹಕಾರ ಮಾಡಿ. ಇದರಲ್ಲಿ ಏನಾದ್ರು ನಿಮಗೆ ಇದಿದ್ದರೆ ಪ್ಲೀಸ್ ಗಿವ್ ಅಡ್ವೈಸ್.
ನಮಸ್ತೆ ಸರ್. ಇಲ್ಲಿ ಅಂದಾಜು ಈಗ ಮಾನ್ಯ DCM ಸಾಹೇಬರು ಆಗಮಿಸಿದ ದಿನ ಎಷ್ಟು ಜನ ಸೇರಬಹುದು ಅಂತ ಒಂದು, ಎರಡನೇದು ಸರ್ ಟೈಮಿಂಗ್ಸ್, ಮತ್ತು ನರಿಂಗಣ ಕಂಬಳ ಹೋಗುವಂಥದ್ದು ವಿಷಯ ಗೊತ್ತಿದೆ, ಅಲ್ಲಿಂದ ಇಲ್ಲಿಗೆ ಬರ್ತಾರ ಅಂತ ತಾವು ಹೇಳಿದಾಗೆ ಎಲ್ಲ ಬ್ಯಾನರ್ಸ್ ಎಲ್ಲ ನಾವು ಅಬ್ಸ್ಟ್ರಕ್ಷನ್ ವ್ಯೂ ಅಬ್ಸ್ಟ್ರಕ್ಷನ್ ಆಗದೆ ಇರೋ ಥರ ನೋಡ್ಕೊಂಡು ಹಾಕ್ಕೊಳ್ಳೋದು, ಪಾರ್ಕಿಂಗ್ ವ್ಯವಸ್ಥೆ ಒಂದು, ಇದಿಷ್ಟು ಮಾಡಿಕೊಂಡ್ರೆ ಆಗ್ಬೋದು ಸರ್.
ಸರ್ ನಮಸ್ತೆ. ಈಗ DCM sir ಬಂದಾಗ ನಮಗೆ ಯಾವುದಾದ್ರೂ ಸ್ಟೇಜ್ ಕಾರ್ಯಕ್ರಮ ಆ ಥರ ಏನಾದರೂ ಇದೆಯಾ? ಅದಕ್ಕೆ ಸೀಟಿಂಗ್ ಎಲ್ಲ ಮಾಡಿರ್ತೀರಲ್ಲ, ಆಮೇಲೆ ಎಷ್ಟು ಜನ ಸೇರ್ಬೋದು ಆ ಸ್ಟೇಜ್ ಕಾರ್ಯಕ್ರಮ ಆದರೆ ಅಂತ. ಅದೇ ಸ್ಟೇಜ್ ಕಾರ್ಯಕ್ರಮ ಇದ್ದರೆ ಕೆಲವೊಂದು ಡಿ ಝೋನು ಮತ್ತು ಸ್ಟೇಜ್ದು ಎಲ್ಲ ಫಿಟ್ನೆಸ್ಸು ಅದೆಲ್ಲ ಬೇಕಾಗುತ್ತೆ, ಅದಕ್ಕೆ ವ್ಯವಸ್ಥೆ ಮಾಡಬೇಕಾಗುತ್ತೆ. ನೀವು ನಮಗೆ ಕೋಆರ್ಡಿನೇಟ್ ಮಾಡಿಕೊಂಡು ನಮ್ಮ ಇನ್ಸ್ಪೆಕ್ಟರ್ ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್.
ಸರ್ ನಮಸ್ತೆ ಸರ್. ಆ ದಿನ 10ನೇ ತಾರೀಕು ಬಾವಿಯಲ್ಲಿ ಸೈಕ್ಲೋಥಾನ್ ಇದೆ ಸರ್. 4-5 ಈವೆಂಟ್ಸ್ ಇವೆ. ಸೊ ನಮ್ಮ ಬಂದೋಬಸ್ತ್ ಬೆಳಿಗ್ಗೆ 3 ಗಂಟೆಗೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದರೆ ಇಡೀ ದಿನ ಬೇರೆ ಬೇರೆ ಕಾರ್ಯಕ್ರಮಗಳು ಸಸಿ ಹಿತ್ತಲಲ್ಲಿ ನಡೆಯುತ್ತೆ, ಕದ್ರಿ ಪಾರ್ಕಲ್ಲಿ ನಡೆಯುತ್ತೆ, ಮತ್ತು ತಣ್ಣೀರ್ ಬಾವಿಯಲ್ಲಿ ನಡೆಯುತ್ತೆ. ಸೊ ಅದ್ರ ಜೊತೆಗೆ DCM ಬಂದೋಬಸ್ತ್, DCMಗೆ ಎನ್ ರೂಟ್ ಹಾಕ್ಕೊಳ್ಬೇಕಾಗತ್ತೆ ಸರ್ ನಾವು. So en route complete zero traffic ಮಾಡಬೇಕಾಗತ್ತೆ. ಸೊ ಹೆಚ್ಚಿನ ಸಿಬ್ಬಂದಿ ಈ ಥರದ್ರಲ್ಲಿ ನಮಗೆ ಕಡಿಮೆ ಆಗುತ್ತೆ ಸರ್. ವಾಲಂಟಿಯರ್ಸ್ ಸಿಕ್ಕಿದ್ರೆ ಒಳ್ಳೆಯದು ಸರ್. ಆದಷ್ಟು ನಾವು ಎನ್ ರೂಟ್ ಮಾಡ್ಕೊಳ್ತೇವೆ ಸರ್.
ಇಲ್ಲಿಗೆ ಯಾರು ಇನ್ಸ್ಪೆಕ್ಟರ್ಸ್ ಅಂತ ನಿಮ್ಮ traffic inspectors, law and inspector ಯಾರಂತ ಇಲ್ಲಿ ಅವ್ರು ಕೂಡ ಬಿಸಿ ಇರ್ತಾರೆ ಇನ್ಸ್ಪೆಕ್ಟರ್ಸ್.
ಸರ್
ಒಬ್ಬ ಇಲ್ಲಿಗೆ SI ಅಥವಾ ಒಬ್ಬ SI ಅವರನ್ನು ಡೆಪ್ಯೂಟ್ ಮಾಡಿದ್ವಿ, ಅವ್ರು ಇವತ್ತು ಕೋಆರ್ಡಿನೇಟ್ ಮಾಡಿಕೊಂಡು ಕೊಡಿ.
ಒಬ್ರು ASI ಇಲ್ಲಿಗೆ ಹಾಕ್ಕೊಳ್ತೀವಿ sir.
S
N route maximum ನಾವು ಹಾಕ್ಕೊಳ್ಬೇಕಾಗತ್ತೆ ಸರ್, ಯಾಕಂದರೆ ಇಲ್ಲಿಂದ ಮತ್ತೆ ಕಂಬಳನೂ ಇದೆ.
ಸೊ
ಸೊ ಆ ರೂಟ್ ಬೇರೆ, ಸೊ ಅಲ್ಲಿಂದ ಇಲ್ಲಿಗೆ ನಾವು ಶಿಫ್ಟ್ ಮಾಡ್ಲಿಕ್ಕೆ ಆಗಲ್ಲ.
ಹೌದು. ಸೊ ನಿಮ್ಮ ಇನ್ಚಾರ್ಜ್ ಯಾರು ಕೊಡ್ತೀರಿ, if they guide them how to be, they will work according to that.
Volunteer ಸ್ವಲ್ಪ ಸಾಥ್ ಕೊಟ್ಟರೆ ಒಳ್ಳೆಯದು ಸರ್. ಎಸ್ ಸರ್. ಪಾರ್ಕಿಂಗಲ್ಲೂ ಸಹ, ಪಾರ್ಕಿಂಗು ಸ್ವಲ್ಪ ಇಲ್ಲಿ ದರ್ಗಾದಲ್ಲಿ ಆಗ್ಬೋದು, ಹಾಂ ಆಗ್ಬೋದು sir.
Everything is up 7, 8 o'clock only.
Right sir, right sir. Maximum ನಾವು ನಮ್ಮಿಂದ ಎಷ್ಟಾಗುತ್ತೆ ಕಟ್ಟೆ ಕೊಡ್ತೀವಿ. ಸೊ ಅದೆರಡು ದಿನ ಹೆವಿ ಬಂದೋಬಸ್ತ್ ಇದೆ, ಎಲ್ಲ ಕಡೆನೂ ಇದೆ. ಹಾಗಾಗಿ.
ಪ್ರಶಾಂತ ಸುಂದರವಾದ ಹಜರತ್ ಸಯ್ಯದ್ ಮೊಹಮ್ಮದ್ ರಿಫಾಯಿ ತಂಗಳರವರ ಅಂತ್ಯವಿಶ್ರಾಂತಿ ಹೊಂದಿರುವ ಈ ಮಸೀದಿಯ ಸಭಾಂಗಣದಲ್ಲಿ ಬಂದುಗೂಡಿದ ಸನ್ಮಾನ್ಯ ಸ್ಪೀಕರ್ UT Farid Khader ಸಾಹಿಬ್ರವರೇ ಹಾಗೂ ಇನ್ನಿತರ ಎಲ್ಲ ಗಣ್ಯ ಮಾನ್ಯ ಮಹನೀಯ ನೇತಾರರೇ, ವಿಶ್ವಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಒಂದು ನುಡಿಯನ್ನ ಹೇಳುತ್ತಾ, ಅಥವಾ ಸಯ್ಯಿದುಲ್ ಕೌಮಿ ಖಾದಿಮುಹು, ಒಂದು ವಿಭಾಗದ ಒಂದು ಜನಾಂಗದ ಅಧಿಕಾರಿ ಅಂದರೆ ಆ ಜನಾಂಗಕ್ಕೆ ಬೇಕಾಗಿ ಸೇವೆ ಮಾಡುವವನು. ಆದ್ದರಿಂದ ನಮ್ಮ ಸೌಹಾರ್ದ ಸಂಗಮಕ್ಕೆ ಆಗಮಿಸುವ ಎಲ್ಲ ಗಣ್ಯ ನೇತಾರರನ್ನ ಉತ್ತಮ ರೀತಿಯಲ್ಲಿ ಅವರನ್ನು ಸ್ವಾಗತಿಸಲು ಅಧಿಕಾರಿಗಳಾದ ನಿಮ್ಮೆಲ್ಲರ ಸಹಕಾರ ಇರಬೇಕು ಎಂದು ಹೇಳುತ್ತಾ, ಈ ಸಭೆಗೆ ಆಗಮಿಸಿದ ಸನ್ಮಾನ್ಯ ಸಭಾಧ್ಯಕ್ಷರು ಯು.ಟಿ. ಖಾದರ್ ಫರೀದ್ ಸಾಹಿಬ್ ಅವರಿಗೂ ಧನ್ಯವಾದ ಹೇಳುತ್ತಾ, ಅದೇ ರೀತಿ ಈ ಸಭೆಯಲ್ಲಿ ಬಂದು ಕೂಡಿದ ನಮ್ಮ ಜಿಲ್ಲೆಯ ಸರ್ವ ಅಧಿಕಾರಿಗಳು, ಜಮಾತ್ ಕಮಿಟಿ ಅಧ್ಯಕ್ಷರು ಹಾಗೂ ಇನ್ನಿತರ ನೇತಾರರು, ಅದೇ ರೀತಿ ನಮ್ಮ ನುಸ್ರತುಲ್ ಇಸ್ಲಾಂ ಸಮಿತಿಯ ಅಧ್ಯಕ್ಷರಾದ ರಫೀಕ್, ಜಮಾತ್ ಅಧ್ಯಕ್ಷರಾದ ಸ್ವಾಗತ್ ಅಬೂಬಕರ್ ಹಾಜಿ ಹಾಗೂ ಇನ್ನಿತರ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಹೇಳುತ್ತಾ ನನ್ನ ಧನ್ಯವಾದಕ್ಕೆ ವಿರಾಮ.
ನಿಮ್ಮ ಕಾರ್ಯಕ್ರಮದ ಆಕ್ಚುಲಿ 10 o'clock duty ಆಗಿ 9:30 ಅಂದರೆ ಬಂದಿದ್ದಾರೆ. ಸೊ ಅವ್ರಿಗೆ ಸಂಪೂರ್ಣವಾದ ಸಹಕಾರ ಕೊಡ್ತಾರೆ. ನೀವು ಕೂಡ ಅದು ಅರ್ಥ ಮಾಡಿಕೊಂಡು ಅವ್ರು ಹೇಳುವ ರೀತಿ ಕೇಳಿಕೊಂಡು ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡಿದ್ರೆ ಯಶಸ್ವಿ ರೀತಿಯಲ್ಲಿ ಮಾಡಬೇಕಾಗ್ತದೆ. Okay, thank you.